ಇವ್ರ ತಂದೆಯವರು ಪ್ರೊಫೆಸರ್ ಇದ್ರು.
ಹೌದಾ?
ಇವ್ರ ತಂದೆ ಕಾಲೇಜ್.
ಹಾಂ ಹಾಂ.
ಹೆಗಡೆ ಕರೆದು.
ಈಗ ಅರ್ಚಕರಾಗಿ ನೀವೇ ಇರೋದಿಲ್ಲಿ?
ನಾವು.
ಹಾಂ ಹಾಂ. ತುಂಬ ಹಳೆ ಕಾಲದ ಇದು, ಉಳಿಸ್ಕೊಳ್ಳೋಕೆ ಮಾಡಿರೋದು.
8 ವರ್ಷ ಹಳೇದು.
ಅದೇ ಒಂದಿಷ್ಟು ಮಾಹಿತಿ ಹೇಳ್ತಿದ್ದೀರಾ ಸರ್? ಹೇಳ್ರಿ.
8 ವರ್ಷ ಹಳೇದು. ಇದು ದೇವಸ್ಥಾನ 8 ವರ್ಷ ವಿಜಯನಗರ ಅರಸರ ಕಾಲದ್ದು.
ಹ್ಞೂ.
ಸ್ವಲ್ಪ ಡಿಫಂಕ್ಟ್ ಆಗಿತ್ತು ಇದು.
ಹ್ಞೂ.
ಅದನ್ನ ವೀರೇಂದ್ರ ಹೆಗ್ಗಡೆ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ.
ಹ್ಞೂ.
ಮತ್ತು ಸಮಾಜದಲ್ಲಿ ಕೂಡಿ.
ಹ್ಞೂ.
ಈಗ ಇಲ್ಲಿ ಯೂತ್ ಹಾಸ್ಟೆಲ್, ಮಕ್ಕಳ ಹಾಸ್ಟೆಲ್ ಕಟ್ತಾ ಇದ್ದೇವೆ ಈಗ.
ಹ್ಞೂ ಸರ್.
ಸರ್ಕಾರಿ ಅನುದಾನದಿಂದ ಮತ್ತು ಖಾಸಗಿ ಅನುದಾನ ಎರಡು ಕೂಡಿ.
ಹ್ಞೂ ಸರ್. ಹ್ಞೂ.
ಜಾಗ ಬೇಕಷ್ಟಿದೆ ಇಲ್ಲಿ.
ಹಾಂ ಹಾಂ ಹಾಂ.
ಅಂದರೆ ಸಿರ್ಸಿ ನಗರ ಒಂದು ಸಣ್ಣ ಗ್ರಾಮ ಸಿರ್ಸಿ.
ಹಾಂ ಹಾಂ.
ಬನವಾಸಿ ದೊಡ್ಡೂರು, ಸೋಂದಾ ದೊಡ್ಡೂರಾಗಿತ್ತು.
ಅದೇ.
ಸಿರ್ಸಿ ಗ್ರಾಮದ ಪ್ರಥಮ ದೇವಸ್ಥಾನ ಇದು. ಮಾರಿಕಾಂಬ ದೇವಸ್ಥಾನ ಹಳೇದು.
ಸಿರ್ಸಿ ಗ್ರಾಮದಲ್ಲಿ ಮಾರಿಕಾಂಬ ದೇವಸ್ಥಾನ ಹಳೇದಿದು.
ಹೌದು, ಹಳೇದು. ಅದಕ್ಕಿಂತ ಹಳೆ, ತುಂಬ ಹಳೆ ದೇವಸ್ಥಾನ ಇದು.
ಹಾಂ ಹಾಂ ಹಾಂ.
ಒಂದೇ ದೇವಸ್ಥಾನ ಅಂತ ಒಂದು ಇತಿಹಾಸಕಾರ ಬರ್ತಾರೆ. ಪ್ರಥಮ ದೇವಸ್ಥಾನ ಸಿರ್ಸಿ ಗ್ರಾಮದ ಪ್ರಥಮ ದೇವಸ್ಥಾನ.
ಹಾಂ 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 ಹಾಂ. ಅದೇ. ಅದೇ ಅದೇ ಅದೇ.
ಅಲ್ಲಿ ಹೊರಗಿನ ಕಲ್ಲು ನೋಡೋದು ಗೊತ್ತಾಗ್ತದೆ, ಇದು ಹೊಸ ಕಲ್ಲು, ಆ ಕಡೆ ನೋಡೋದು ಗೊತ್ತಾಗ್ತದೆ. ಸಿಮೆಂಟ್ ಇಲ್ಲದೆ ಕಟ್ಟಿದ್ದಾರೆ ನೋಡಿ ಇವೆಲ್ಲ.
ಹೌದು.
ಎಲ್ಲ ಲಾಕ್ ಸಿಸ್ಟಮ್.
ಹ್ಞೂ.
ಈಗ ಇವೆಲ್ಲ ನಾವು ಮಾಡಿಸಿದ್ದೀವಲ್ಲ.
ಅದೇ ಈಗ.
ನೋಡಿ.
ಹೌದು.
ಹಿಂಗೆ ಲಾಕ್ ಸಿಸ್ಟಮ್ ಅಲ್ಲಿ ಕಟ್ಟಿದ್ದಾರೆ.
ಹಾಂ.
ಸಿಮೆಂಟ್ ಇಲ್ಲದೆ.
ಅದೇ.
ಲಾಕ್ ಸಿಸ್ಟಮ್ ಅದೀಗ ಮನೆ ಬಿಚ್ಚಿದಾಗ ಸ್ವಲ್ಪ ಸಿಮೆಂಟ್ ಹಾಕಿದ್ದಾರೆ.
ಅದೇ ಅದೇ.
ಅದು ಹಳೆ ಸಿಮೆಂಟ್ ಇಲ್ಲದೆ ಇತ್ತು ಎಲ್ಲ.
ಹಾಂ ಹಾಂ ಹಾಂ.
ಇಲ್ಲಿ ಬುಡದಿಂದ ಇಲ್ಲಿ ತನಕ 12 ಸ್ಟೆಪ್ ಇದೆ ಒಟ್ಟು.
12 ಸ್ಟೆಪ್ ಇದೆ. ಹ್ಞೂ.
ಬುಡದಿಂದ ಮತ್ತೆ 2 ಸ್ಟೆಪ್ ಇದೆ.
ಅದೇ.
1 2 3 4 5 6, ಇದು 7ನೇ 8ನೇ ಸ್ಟೆಪ್ ಬರ್ತದೆ.
ಅದೇ ಹೌದು, 9 ಅಲ್ಲಿಗೂ ಅಲ್ಲಿಗೂ 12 ಆಗ್ತದೆ ಮೇಲೆ ಹೋಗೋ ಹೊತ್ತಿಗೆ.
ಅವೆಲ್ಲ ಈಗಿನ ಪಾಲಿಶ್ ಮಾಡಿ, ಈಗ ನೋಡಿ, ಇದು ಮೊನ್ನೆ ಕೊಡಿಸಿ ಪಾಲಿಶ್ ಮಾಡಿದಾವೆ ಎಲ್ಲ ನೈಸ್.
ಅದೇ.
ಅವು ಪಾಲಿಶ್ ಮಾಡಿ ರಫ್ ಕಲ್ಲೇ ಇಟ್ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ರಫ್ ಕಲ್ಲೇ ಇಟ್ಬಿಟ್ಟಿದ್ದಾರೆ. ಅವಾಗ ಮಿಷನ್ ಇದಾಗಿತ್ತು.
ಅಲ್ಲ, ಅದೇ ಚೆನ್ನಾಗಿರ್ತದಲ್ಲ.
ಒಳಗೂ ರಫ್ ಇದೆ.
ಹಾಂ.
ಹೆಂಗಿದೆ ಹಂಗೆ ಮಾಡಿದ. ಅದು ಬಿಚ್ಚಿದ್ವು ಎಲ್ಲ ಬಿಚ್ಚಿ.
ಇಲ್ಲಿ ನಾಗನ ಕೂರ್ಸಲ್ಲ ಉದ್ದೇಶ ಅದು?
ಇಲ್ಲಿ ಸ್ವಲ್ಪ ನಾಗರಾವಿನ ಕಾಟ ಮಾಡಿದೆ ಇಲ್ಲಿ.
ಹಾಂ ಹಾಂ ಹಾಂ. ತಮ್ಮ ಹೆಸರು ಸರ್?
ನನ್ನ ಹೆಸರು ಮಹಾವೀರ ಅಂತ.
ಮಹಾದೇವ್.
ಮಕ್ಕಳೇ ಮಾಡ್ತಾರೆ, ಓದ್ತಾ ಇದ್ದಾರೆ?
ಮಗ ಗುಜರಾತ್ನಲ್ಲಿದ್ದಾನೆ, ಬರೋಡದಲ್ಲಿ.
ಹೌದು.
ಮಗಳು ಬಂದಿದ್ಲು ಇವಳು, ಬಾರಮ್ಮ ಹೋಗೋಣ ಅಂತ ಕರ್ಕೊಂಬಂದೆ.
ಹಾಂ ಹಾಂ. ಇವಳು ಓದ್ತಾಳ?
ಹಾಂ, ಮೂರನೇ ವರ್ಷ ಆರ್ಕಿಟೆಕ್ಟ್ ಇಂಜಿನಿಯರಿಂಗ್.
ಎಲ್ಲಿ?
RV college, Bengaluru.
ಅದು 4 ವರ್ಷ, 5 ವರ್ಷ ಕೋರ್ಸ್ ಅದು?
4.5 ವರ್ಷ, ಒಂದು 6 ತಿಂಗಳು ಇಂಟರ್ನ್ಶಿಪ್ ಕೋರ್ಸ್ ಇರ್ತಂತೆ.
RV engineering famous ಅದು. ಸೀಟ್ ಸಿಗೋದು ಕಷ್ಟ.
ಹೌದು.
ಪ್ರೈವೇಟ್ ಸೀಟ್?
ಇಲ್ಲ ಇಲ್ಲ.
ಓದ್ತಾ
ಪಾರ್ಶ್ವನಾಥ ತೀರ್ಥಂಕರರ ಬಸದಿ. ವಂದನೆಗಳು ಆತ್ಮೀಯರೇ. ಸಿರಸಿಗೆ ನೀವು ಬಂದಾಗ ತಪ್ಪದೇ ಈ ಜಾಗವನ್ನು ವೀಕ್ಷಣೆ ಮಾಡದೆ ಹೋಗಬೇಡಿ. ಇಲ್ಲಿ ಸದಾ ಮಹಾವೀರ್ ಸರ್ ಇರ್ತಾರೆ, ನಿಮ್ಗೆ ಏನೆಲ್ಲ ಬೇಕು ಮಾಹಿತಿ ಎಲ್ಲ ಕೊಡ್ತಾರೆ. ಧನ್ಯವಾದಗಳು.